ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ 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 ಹರೇ ಹರೇ. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ, ನಾವು ಭಗವಂತನಲ್ಲಿ ಹೋದಾಗ ನಂಬಿಕೆಯಿಂದ ಹೋಗಬೇಕು. ನನ್ನ ನಂಬಿಕೆ ಮೇಲೆ ಭಗವಂತ ಇದ್ದಾನೆ ಅಂತ ಅವರ ಕ್ಷೇತ್ರಕ್ಕೆ ಹೋದರೆ ಖಂಡಿತ ನಮಗೆ ಅನುಗ್ರಹ ಮಾಡ್ತಾರೆ. ಎಷ್ಟೋ ಜನಗಳು ತಾಯಿಂದಿರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಅಕ್ಕ ತಂಗಿಂದಿರು, ನನ್ನ ಸ್ನೇಹಿತರು, ನನ್ನ ಕುಟುಂಬದ ಬಳಗದವರು, ನೀವೆಲ್ಲರೂ, ನಿಮ್ಮೆಲ್ಲರಿಗೂ ಅನುಗ್ರಹ ಆಗಬೇಕು ಅನ್ನುವುದೇ ನನ್ನ ಆಸೆ. ನೋಡಿ, ಭಗವಂತನಲ್ಲಿ ಹೋಗಿ ತಂದೆ ನನಗೆ ಅದನ್ನು ಕೊಡು ಇದನ್ನು ಕೊಡು ಅಂತಂದು ಕೇಳೋದು ಬೇಡ. ನಿಮ್ಮ ಕಣ್ಣಿನ ನೋಟ ನನ್ನ ಮೇಲೆ ಇದ್ದರೆ ಸಾಕು. ಭಗವಂತ ನೀವೇ ಒಬ್ಬರು ನನ್ನ ಪಕ್ಕದಲ್ಲಿ ಇದ್ದುಬಿಟ್ರೆ ಇಡೀ ಪ್ರಪಂಚನೇ ನಂದಾಗಿರುತ್ತೆ. ನೀವೊಬ್ಬರು ನನ್ನ ಜೊತೆ ಇದ್ದುಬಿಡಿ ತಂದೆ ಅಂತ ಕೇಳಿಕೊಂಡ್ರೆ ಭಗವಂತನಿಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಖುಷಿಯಾಗತ್ತೆ. ನನ್ನ ಮಗಳು ಅಥವಾ ನನ್ನ ಮಗ ನನ್ನ ಬಳಿ ಬಂದು ಅವ್ರಿಗೆ ಏನು ಬೇಕು ಸಿರಿ ಸಂಪತ್ತು ಕೇಳಿಕೊಳ್ಳಿಲ್ಲ, ನೀನೇ ನನಗೆ ಬೇಕು ಅಂತ ಕೇಳಿದಾಗ ನನಗೆ ನಿಮ್ಮ ಮೇಲೆ ಇನ್ನೂ ತುಂಬ ಪ್ರೀತಿ ಹೆಚ್ಚಾಯಿತು ಕಂದ ಅಂತ ಭಗವಂತ ಹೇಳ್ತಾನೆ. ನೆನಪಿಟ್ಕೊಳ್ಳಿ, ನಮಗೆ ಭಗವಂತ ನಮ್ಮಲ್ಲಿ ಕೇಳೋದು ಏನು ಕೇಳ್ತಾರೆ? ದುಡ್ಡು ಕೇಳ್ತಾರಾ? ಹಣ ಆಸ್ತಿ ಕೇಳ್ತಾರ? ಏನು ಕೇಳ್ತಾರೆ? ಏನೂ ಕೇಳಲ್ಲ. ನಿನ್ನ ಭಕ್ತಿಯಿಂದ ನನ್ನನ್ನು ಗೆಲ್ಲಬಲ್ಲೆ ನೀನು. ನೀನು ನನ್ನನ್ನು ಗೆಲ್ಲಬೇಕು ಅಂದರೆ ನಿನ್ನ ಭಕ್ತಿ ಹೆಚ್ಚಾಗಬೇಕು ನನ್ನ ಮೇಲೆ, ಆವಾಗಲೇ ನಾನು ನಿಮಗೆ ಒಲಿಯುವುದು ಅಂತ ಭಗವಂತ ಹೇಳಿ ಕುಳಿತಿರ್ತಾರೆ. ನೀವು ಹತ್ತಿರದಲ್ಲಿ ನಿಮ್ಮ ಇರ್ತಕ್ಕಂಥ ದೇವಾಲಯಕ್ಕೆ ಹೋಗಿ ಅವರ ಬಳಿ ಕುಳಿತುಕೊಂಡು, ತಂದೆ ನಿಮ್ಮ ಕಣ್ಣಿನ ನೋಟ ನನ್ನ ಮೇಲೆ ಇರಲಿ, ನನಗೆ ಕಷ್ಟ ಕೊಟ್ಟಿದ್ದೀಯ ತಂದೆ, ಅದನ್ನು ಎದುರಿಸುವ ಶಕ್ತಿ ಒಂದು ಕೊಟ್ಟು ಬಿಡು, ನಿಮ್ಮ ಪಾದ ಹಿಡಿದಿದ್ದೇನೆ ಅಂತ ಭಗವಂತನಲ್ಲಿ ಕೇಳಿ. ಭಗವಂತನಿಗೆ ಯಾಕೆ ಇಷ್ಟ ಆಗಲ್ಲ? ಮಗು, ಚಿಂತಿಸಬೇಡ. ನಾನು ನಿಮಗೆಲ್ಲರಿಗೂ ಹೇಳೋದು ಒಂದೇ ಮಾತು, ಭಗವಂತ ನಂಬ್ರಿ. ಮನುಷ್ಯರನ್ನು ನಂಬಿದರೆ ನಮ್ಮನ್ನು ಎತ್ತರ ಮಟ್ಟಿಗೆ ಕರೆದುಕೊಂಡು ಹೋಗಿ ಕೆಳಗಡೆ ಕುಗ್ಗಿಸಿ ಬಿಡುತ್ತಾರೆ. ಮನುಷ್ಯರನ್ನು ನಂಬಲೇಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಅದರಲ್ಲಿರ್ತಕ್ಕಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾರನ್ನು ನಂಬಬೇಕು, ಯಾರನ್ನು ಬಿಡಬೇಕು. ನಮ್ಮವರೇ ನಮಗೆ ಬೆನ್ನಿಂದಗಡೆ ಚೂರಿ ಹಾಕೋರು ಇರ್ತಾರೆ. ಸೆಲೆಕ್ಟ್ ಮಾಡ್ಕೊಳ್ಳೋದು, ಆಯ್ಕೆ ಮಾಡ್ಕೊಳ್ಳೋದು ನಿಮ್ಮಲ್ಲಿರುತ್ತೆ, ಆಯ್ಕೆ ಮಾಡ್ಕೊಳ್ಳಿ. ನೀವು ಹತ್ತಿರದಲ್ಲಿ ದೇವಾಲಯ ಇತ್ತು ಅಂದರೆ ಆ ದೇವಾಲಯದಲ್ಲಿ ಕುಳಿತುಕೊಂಡು ನಿಮ್ಮ ಪಾದವನ್ನೇ ಹಿಡಿದಿದ್ದೇನೆ ತಂದೆ, ನನಗೆ ಕಷ್ಟ ಕೊಟ್ಟಿದ್ದೀಯಾ, ಅದನ್ನು ಎದುರಿಸುವ ಶಕ್ತಿ ಒಂದು ಕೊಟ್ಟು ಬಿಡು ಭಗವಂತ ಅಂತ ನಿಮ್ಮ ಧ್ವನಿಯ ಮುಖಾಂತರದಲ್ಲಿ ಹೇಳಿ.
ನಾನಿದ್ದೀನಿ, ಚಿಂತಿಸಬೇಡ ಮಗು. ನಿನ್ನನ್ನು ಕೆಳಗೆ ಕೆಡುವುದಂಥವ್ರು ಮುಂದ್ಗಡೆ ನಿನ್ನನ್ನು ಎತ್ತಿ ಹಿಡಿತೀನಿ ಅಂತ ಭಗವಂತ ಹೇಳ್ತಾರೆ. ಖಂಡಿತ ನಿಮ್ಗೆ ಇನ್ನೂ ಹೆಚ್ಚಿನ ರೀತಿಯಾಗಿ ಒಳ್ಳೆಯದಾಗಲಿ ಅಂತ ಹೇಳಿ ಭಗವಂತನ ಪಾದ ಹಿಡಿದು ನಾನು ಕೇಳ್ತಾ ಇರ್ತೀನಿ. ನಿಮಗೆ ಬಿಡುವಿದ್ದಾಗ ಈ DSS Guru YouTube ಚಾನಲಲ್ಲಿರ್ತಕ್ಕಂಥ ಪ್ರತಿ ಒಂದೊಂದು ವಿಡಿಯೋ ಕೇಳ್ತಾ ಇರಿ. ಎಷ್ಟು ಅದ್ಭುತವಾಗಿ ಪವಾಡ ಆಗಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ರಾಯರಿದ್ದಾರೆ, ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿ ನಿಮ್ಮ ಬದುಕನ್ನೇ ಬದಲಾಯಿಸಿಬಿಡ್ತಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೆಯದಾಗಲಿ ತಂದೆ.